ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು vanilla ಬೆಳೆಯ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಇದನ್ನು ಬೆಳೆಸುವ ರೀತಿ, ಬೆಲೆ, ರೋಗ, ಗೊಬ್ಬರ ಇತ್ಯಾದಿ ವಿಷಯಗಳ ಬಗ್ಗೆ ನಾನು ಮಾಹಿತಿ ಒದಗಿಸಲಿದ್ದು, ಒಂದು ರಿಕ್ವೆಸ್ಟ್ ಮೂಲಕ ಈ ವಿಡಿಯೋವನ್ನು ಆರಂಭಿಸುತ್ತಿದ್ದೇನೆ. ಮಿತ್ರರೇ, ಈ ನಮ್ಮ krishi ಆಧಾರಿತ kannada ಚಾನಲನ್ನು ಉಳಿಸಲು, ಬೆಳೆಸಲು ನಮ್ಮ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಲು ಮರೆಯಬೇಡಿ. ವಿಷಯದ ಕಡೆಗೆ ಬರುವುದಾದರೆ, ಇದೊಂದು ಆರ್ಕಿಡ್ ಜಾತಿಗೆ ಸೇರಿದ ಬಳ್ಳಿ ರೂಪದ ಬೆಳೆಯಾಗಿದ್ದು, ಇದನ್ನು ಅಡಿಕೆ, ತೆಂಗು ಇನ್ನಿತರ ಗಿಡಗಳಲ್ಲಿ ಹಬ್ಬಿಸಿ ಬೆಳೆಸಬೇಕಾಗ್ತದೆ. ಅಂದರೆ ಇದೊಂದು ಮುಖ್ಯವಾದ ಬೆಳೆಯಾಗಿರದೆ ಒಂದು ಉಪಬೆಳೆಯಾಗಿರ್ತದೆ. ಸುಮಾರು 25 ವರ್ಷಗಳ ಹಿಂದೆ, ಅಂದರೆ ಸಾಧಾರಣ 2000 ಇಸವಿಯ ಆಸುಪಾಸಿನಲ್ಲಿ ಇದಕ್ಕೆ ಚಿನ್ನದ ಬೆಲೆ ಬರುತ್ತಿತ್ತು. ಇದೊಂದು ಅಂತಾರಾಷ್ಟ್ರೀಯ ಬೆಳೆಯಾಗಿದ್ದು, ವಿದೇಶಗಳಲ್ಲಿ ಈ ವೆನಿಲಾಗೆ ಉತ್ತಮವಾದ ಧಾರಣೆ ಇದೆ. ನಮ್ಮ ಕೆಲ ಮಧ್ಯವರ್ತಿಗಳು, ವ್ಯಾಪಾರಿಗಳು ದುರಾಸೆಯಿಂದಾಗಿ, ಅಂದರೆ ಇದರ ಒಣಗಿಸಿದ ಕೋಡುಗಳಿಗೆ ನೀರು ಇಂಜೆಕ್ಟ್ ಮಾಡಿ ಮೋಸದಿಂದ ವಿದೇಶಕ್ಕೆ ರಫ್ತು ಮಾಡಿ ಸಿಕ್ಕಿಬಿದ್ದು ನಮ್ಮ ಮಾರುಕಟ್ಟೆಯ ಹೆಸರು ಹಾಳಾಗಿ ಬೆಲೆಯು ಬಿದ್ದು ಹೋಯಿತು. ಅಂದರೆ vanilla ಏನಿಲ್ಲ ಎಂಬ ಗತಿ ಬಂದಿತ್ತು. ಆದರೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಹಂತದ ಬೇಡಿಕೆ ಬರಲಾರಂಭಿಸಿದೆ. ಇವತ್ತು ಏನಿಲ್ಲವೆಂದರೂ ಒಣ vanilla ಕಾಯಿಗೆ ಸಾಧಾರಣ 12,000ರಿಂದ 15,000 ರೂಪಾಯಿವರೆಗೆ ಬೆಲೆ ಸಿಗುತ್ತಿದೆ. ಮುಂದೆ ಇದರ ಬೆಲೆ ಇನ್ನೂ ದುಪ್ಪಟ್ಟಾಗುವ ನಿರೀಕ್ಷೆ ಇದೆ. ಈ vanilla ಬೆಳೆಗೆ ಶೀತವಲಯ ಸೂಕ್ತವಾಗಿರುತ್ತದೆ. ಉಷ್ಣವಲಯದಲ್ಲಿ ಬೆಳೆಸುವುದು ತುಂಬಾನೇ ಕಷ್ಟಕರ. ಇದು ವಾತಾವರಣದಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಬದುಕಬಹುದಾದ ಸಸ್ಯವಾಗುತ್ತದೆ. ಇಲ್ಲಿ ಇನ್ನೊಂದು ಸಮಸ್ಯೆ ಅಂದರೆ, ಇಲ್ಲಿ vanilla ಹೂವು ಕಾಯಿಯಾಗಿ ಪರಿವರ್ತನೆಗೊಳ್ಳಲು ಸ್ವಾಭಾವಿಕವಾದ ಪರಾಗಸ್ಪರ್ಶ ಅಂದರೆ ಪಾಲಿನೇಷನ್ ಸಾಧ್ಯವಾಗುವುದಿಲ್ಲ. ಆದುದರಿಂದ ಗಂಡು ಮತ್ತು ಹೆಣ್ಣು ಹೂವುಗಳನ್ನು ಗುರುತಿಸಿ ಕೃತಕ ಪರಾಗಸ್ಪರ್ಶ ಮಾಡುವುದು ತುಂಬಾನೇ ಮುಖ್ಯವಾಗಿರ್ತದೆ. ಇದು ಬೆಳೆಗಾರರಿಗೆ ಬರುವ ಒಂದು ಚಾಲೆಂಜ್ ಆಗಿರ್ತದೆ. ಒಮ್ಮೆ ಅದರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಮಾಹಿತಿ ಸಿಕ್ಕಿದರೆ ಅದನ್ನು ತುಂಬಾನೇ ಸುಲಭವಾಗಿ ಮಾಡಬಹುದಾಗಿದೆ. ಇದು vanilla ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಖಂಡಿತ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಮಾಡಿ, ಒದಗಿಸಲು ಖಂಡಿತವಾಗಿಯೂ ಪ್ರಯತ್ನಿಸಲಾಗುತ್ತದೆ. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.